ವಾಗಿ ಹಾಗೂ ನೈಜ ಸುದ್ದಿಗಳಿಗಾಗಿ ವೀಕ್ಷಿಸಿ ಸತ್ಯ ಸುದ್ದಿ ನ್ಯೂಸ್ ಕನ್ನಡ.
ಪ್ರಿಯ ವೀಕ್ಷಕರೇ, ಸತ್ಯ ಸುದ್ದಿ ನ್ಯೂಸಿನಲ್ಲಿ ನಿಮ್ಮ ಸ್ವಾಗತ. ಸರ್ಕಾರದ ಸಚಿವರಾದ ಕೆ ಎನ್ ರಾಜಣ್ಣರವರ ಎಪ್ಪತ್ತೈದನೇ ವರ್ಷದ ಹುಟ್ಟುಹಬ್ಬ ಅಮೃತ ಮಹೋತ್ಸವ ಅಭಿನಂದ ಗ್ರಂಥ ಲೋಕಾರ್ಪಣೆ ಸಮಾರಂಭ ನಿಮಿತ್ತ ಇಂದು ಹತ್ತೊಂಬತ್ತು ಜೂನ್ ಗುರುವಾರರಂದು ನಗರದ ಐತಿಹಾಸಿಕ ಹರಿಹರೇಶ್ವರ ದೇವಾಲಯದಲ್ಲಿ ಸಚಿವ ಕೆ ಎನ್ ರಾಜಣ್ಣರವರ ಹೆಸರಿನಲ್ಲಿ ಅಭಿಷೇಕವನ್ನು ಶ್ರೀ ಹರಿಹರೇಶ್ವರ ಅರ್ಬನ್ ಕೋಆಪರೇಟಿವ್ ಬ್ಯಾಂಕ್ ವತಿಯಿಂದ ನೆರವೇರಿಸಲಾಯಿತು. ಈ ಸಂದರ್ಭದಲ್ಲಿ ಬ್ಯಾಂಕಿನ ಅಧ್ಯಕ್ಷರಾದ ಮಲ್ಲಿಕಾರ್ಜುನ್ ಜಿಕೆ, ಉಪಾಧ್ಯಕ್ಷರಾದ ನಾಗೇಂದ್ರ ಸಾ ಕಾಟ್ವೆ, ನಿರ್ದೇಶಕರುಗಳಾದ ಹಾಲೇಶ್ ಬಾವಿಕಟ್ಟಿ, ಅನ್ವರ್ ಪಾಷಾ, ಪರಶುರಾಮ್ ಅಂಬೇಡ್ಕರ್, ಪ್ರವೀಣ್ ಕುಮಾರ್, ಎಚ್ ಆರ್ ಈಶ್ವರಪ್ಪ, ಅಣ್ಣಪ್ಪ ಕೆ, ವ್ಯವಸ್ಥಾಪಕ ಪ್ರಕಾಶ್ ಸಿ, ಬ್ಯಾಂಕಿನ ಸಿಬ್ಬಂದಿಗಳಾದ ಪಿ ಶಶಿಕಲಾ, ರೇಖಾ ಮೇರ್ವಾಡೆ, ಶಿವಕುಮಾರ್, ಪ್ರಶಾಂತ್ ಕಿರಣ್, ಬಿಂದುಶ್ರೀ, ಪಿಗ್ಮಿ ಸಂಗ್ರಾಹಕರಾದ ಕರಿಬಸಪ್ಪ, ನಾಗರಾಜು, ಸುಮಾ ಎಚ್ ಎಂ, ಲಲಿತಾ ಎಂ ಅಂಗಡಿ, ಬಿ ಸುರೇಶ್, ಸಾಚಂದ್ರ, ಶಿವಾನಂದ್ ಕೆ ಇನ್ನಿತರರು ಈ ಸಂದರ್ಭದಲ್ಲಿ ಉಪಸ್ಥಿತಿ ಇದ್ದರು. ವರದಿ ಸೈಯದ್ ಇರ್ಫಾನ್, ಸತ್ಯ ಸುದ್ದಿ ನ್ಯೂಸ್ ಕನ್ನಡ, ಹರಿಹರ.
ಹರಿಹರ ಶ್ರೀ ಹರಿಹರೇಶ್ವರ ಬ್ಯಾಂಕ್ ಹರಿಹರ ಹರಿಹರ ವತಿಯಿಂದ ನಮ್ಮ ಕನ್ನಡ ಸರ್ಕಾರ ರಾಜ್ಯ ಸಚಿವರಾದಂಥ ತುಮಕೂರು ಜಿಲ್ಲೆ ಮಧುಗಿರಿ ಕ್ಷೇತ್ರದ ಕೆ ಎನ್ ರಾಜಣ್ಣವರ ಎಪ್ಪತ್ತೈದು ವರ್ಷದ ಹುಟ್ಟುಹಬ್ಬದ ಅಂಗವಾಗಿ ಇವತ್ತು ಗೋರ ನಕ್ಷತ್ರದ ಶ್ರೀ ಹರಿಹರೇಶ್ವರನ ಮತ್ತು ಲಕ್ಷ್ಮೀ ದೇವಿಗೆ ಅವರ ಹೆಸರಿನ ಮೇಲೆ ಅಭಿಷೇಕ ಕಾರ್ಯಕ್ರಮವನ್ನು ಸೊಸೈಟಿ ಮತ್ತು ಬ್ಯಾಂಕಿನವರೆಲ್ಲ ಸೇರಿ ಇವತ್ತು ಅವರ ಹೆಸರಿನ ಮೇಲೆ ಅಭಿಷೇಕ ಮಾಡ್ತಾರೆ. ಅವರಿಗೆ ಆರೋಗ್ಯ ಹಾಗೂ ಆಯುಷ್ಯ ಮತ್ತು ಇನ್ನೂ ಉನ್ನತ ಮಟ್ಟದಲ್ಲಿ ಅವರು ಇನ್ನೂ ಬೆಳೀಲಿ ಅಂತಂದೇಳಿ ನಮ್ಮ ಹರಿಹರೇಶ್ವರ ಹತ್ರ ಪ್ರಾರ್ಥನೆ ಮಾಡ್ತಾ ಅವರಿಗೆ ಧನ್ಯವಾದ ತಿಳಿಸ್ತೇನೆ. ಜೈ ವಂದನೆ.
ಸಿ ಕೆ ಮಲ್ಲಿಕಾರ್ಜುನ, ಹರಿಹರೇಶ್ವರ ಬ್ಯಾಂಕ್ ಅಧ್ಯಕ್ಷರು. ಕರ್ನಾಟಕ ಸರ್ಕಾರದ ಸಹಕಾರ ಇಲಾಖೆಯ ಮಂತ್ರಿಗಳಾದ ಕೆ ರಾಜಣ್ಣನವರಿಗೆ ಹೃತ್ಪೂರ್ವಕವಾದ ಹುಟ್ಟುಹಬ್ಬ ಶುಭಾಶಯಗಳು. ನಮ್ಮ ಹರಿಹರದಿಂದ ಹರಿಹರದ ಎಲ್ಲ ಸೊಸೈಟಿಗಳು ಹಾಗೂ ಬ್ಯಾಂಕ್ ಎಲ್ಲ ಸೇರಿ ನಾವು ರಾಜಣ್ಣನವರಿಗೆ ಉತ್ತಮವಾದ ಆಯುಷ್ಯ ಆರೋಗ್ಯ ಬಗ್ಗೆ ಕೊಟ್ಟು ಹೆಚ್ಚಿನ ಉನ್ನತ ಮಟ್ಟಕ್ಕೆ ಏರಬೇಕು ಅನ್ನೋ ಒಂದು ಉದ್ದೇಶದಿಂದ ಅಭಿಷೇಕ ಒಂದು ಹುಟ್ಟುಹಬ್ಬದ ಸಲುವಾಗಿ ಅಭಿಷೇಕವನ್ನು ಮಾಡಿಸಿದ್ದೇವೆ. ಈ ದಿನ ಎಲ್ಲ ಬ್ಯಾಂಕಿನ ಅವರು ಹಾಗೂ ಕೋಆಪರೇಟಿವ್ ಸೊಸೈಟಿಯ ಬಂದವರು ಈ ಸಮಯಕ್ಕೆ ಅವರು ಹೋಗಿರ್ತಾರೆ. ಎಲ್ಲರಿಗೂ ಧನ್ಯವಾದಗಳು. ಈಗ ಇಲ್ಲಿ ಇರ್ತಕ್ಕಂಥ ಎಲ್ಲರಿಗೂ ಸಹ ನಮ್ಮ ಧನ್ಯವಾದಗಳು.
ನಾಗೇಂದ್ರ ಸರ್ ಬಿ ಕಾಟ್ವೆ ಅಂತ ಹೇಳ್ಬಿಟ್ಟು ಹರಿಹರೇಶ್ವರ ಅರ್ಬನ್ ಕೋಆಪರೇಟಿವ್ ಬ್ಯಾಂಕಿನ ಉಪಾಧ್ಯಕ್ಷ. ಈ ದಿನ ಇಲ್ಲಿ ನಾವೆಲ್ಲ ನೆರೆ ಸೇರಿರೋದು ಸಹಕಾರ ಸಚಿವರಾಗಿದ್ದ ಕೆ ಎಲ್ ರಾಜಣ್ಣ ಅವರ ಎಪ್ಪತ್ತೈದನೇ ವರ್ಷದ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರಲಿಕ್ಕೆ ಹಾಗೂ ಶ್ರೀ ಹರಿಹರೇಶ್ವರ ಸ್ವಾಮಿಗೆ ಮತ್ತು ತಾಯಿ ಲಕ್ಷ್ಮೀ ದೇವಿಗೆ ಅಭಿಷೇಕ ಕಾರ್ಯಕ್ರಮವನ್ನು ಇಟ್ಕೊಂಡು ಇವತ್ತಿನ ದಿವಸ ಅವರಿಗೆ ಆಯುಷ್ಯ, ಆರೋಗ್ಯ ಹಾಗೂ ಸಂಪತ್ತು ಎಲ್ಲ ಕೊಟ್ಟು ಕಾಪಾಡಲಿ ಅಂತ ಹೇಳ್ಬಿಟ್ಟು, ಅವರು ಇನ್ನೂ ಉನ್ನತ ಮಟ್ಟಕ್ಕೆ ಏರಲಿ ಅನ್ನೋ ಒಂದು ಉದ್ದೇಶದಿಂದ ನಮ್ಮ ಎಲ್ಲರ ಸಹಕಾರ ಬ್ಯಾಂಕಿನ ಸದಸ್ಯರು, ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಹರಿಹರೇಶ್ವರ ಅರ್ಬನ್ ಕೋಆಪರೇಟಿವ್ ಬ್ಯಾಂಕಿನ ಎಲ್ಲ ಡೈರೆಕ್ಟರ್ಗಳು ಹಾಗೂ ಸಿಬ್ಬಂದಿ ವರ್ಗದವರು ಅವರಿಗೆ ನಮ್ಮ ತುಂಬು ಹೃದಯದಿಂದ ಹುಟ್ಟುಹಬ್ಬದ ಶುಭಾಶಯಗಳನ್ನು ಅರ್ಪಿಸುತ್ತೇವೆ. ಅವರಿಗೆ ದೇವರು ಆಯುಷ್ಯ ಆರೋಗ್ಯಾದಿಗಳನ್ನು ಕೊಟ್ಟು ಕಾಪಾಡಲಿ ಅಂತ ಹೇಳ್ಬಿಟ್ಟು, ಇನ್ನೂ ಉನ್ನತ ಮಟ್ಟಕ್ಕೆ ಏರಲಿ ಅನ್ನೋ ಒಂದು ಉದ್ದೇಶದಿಂದ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ದೇವರು ಅವರಿಗೆ ಒಳ್ಳೆಯದಾಗಲಿ ಅಂತ ಹೇಳ್ಬಿಟ್ಟು ನಾವು ಬೇಡ್ಕೊತೇವೆ.
ಧನ್ಯವಾದಗಳು. ಮೊಟ್ಟ ಮೊದಲಿಗೆ ಆ, ಈ ಒಂದು ನಮ್ಮ ಹರಿಹರ ಆ, ಹರಿಹರ ಸ್ವಾಮಿಗೆ ಇವತ್ತು ಅಭಿಷೇಕಗಳನ್ನು, ಅಮ್ಮನವರಿಗೆ ಅಭಿಷೇಕಗಳನ್ನು ಇಟ್ಟುಕೊಂಡ ಕಾರಣ ಏನಪ್ಪ ಅಂದರೆ, ನಮ್ಮ ರಾಜ್ಯದ ಸಚಿವರಾದ, ಸಹಕಾರ ಸಚಿವರಾದ ಶ್ರೀ ಕೆ ಎನ್ ರಾಜಣ್ಣವರಿಗೆ ಎಪ್ಪತ್ತೈದು ವರ್ಷದ ತುಂಬ ಹೃದಯದ ಹುಟ್ಟುಹಬ್ಬ ಶುಭಾಶಯಗಳನ್ನು ಕೋರುತ್ತಾ, ಆ, ಅವರಿಗೆ ಇನ್ನೂ ಉನ್ನತ ಮಟ್ಟದ ಆ, ಅಭಿವೃದ್ಧಿ ಆಗಲಿ ಅಂತ ಕೇಳ್ಕೊತಾ ಈ ಸ್ವಾಮಿಗೂ ಅಮ್ಮನಿಗೆ ಆತ್ಮ ಕೇಳ್ಕೊಳ್ತಿದ್ದೇವೆ. ನಾವು ಕಿರ್ಲೋಸ್ಕರ್ ಸೊಸೈಟಿ ವತಿಯಿಂದ ವಿಠಲ್ ಪಾಂಡುರಂಗಿ ಅಂತೇಳಿ ಕಾರ್ಯದರ್ಶಿಗಳು ಮಾತಾಡ್ತೀವಿ. ಧನ್ಯವಾದಗಳು.
ಸಿದ್ದಪ್ಪ ಅಂತೇಳಿ ವಾಲ್ಮೀಕಿ ನಾಯಕ ಸಮಾಜದ ಉಪಾಧ್ಯಕ್ಷರು. ಇವತ್ತು ಕೆ ರಾಜಣ್ಣವರು ನಮ್ಮ ಸಮಾಜದ ಉನ್ನತ ಹುದ್ದೆಗೆ ಹೋಗಿರೋದ್ರಿಂದ ಅವರಿಗೆ ಈ ಇಲ್ಲಿಂದ ಹರಿಹರೇಶ್ವರ ದೇವಸ್ಥಾನದಿಂದ ಅವರಿಗೆ ಆಶೀರ್ವಾದಗಳನ್ನು ನಾವು ಇಲ್ಲಿ ಅವರಿಗೆ ಅವ್ರಿಗೆ ಸಮರ್ಪಣೆ ಮಾಡಿ, ಇಲ್ಲಿ ಸೇರಿದಂಥ ಎಲ್ಲ ನಮ್ಮ ಸರ್ಕಾರ ಬ್ಯಾಂಕಿನ ಉದ್ಯೋಗಿಗಳಿಗೆ ಎಲ್ಲರಿಗೂ, ಅಧ್ಯಕ್ಷರಿಗೆ ಎಲ್ಲರಿಗೂ ಅವರು ಚಿರಋಣಿಯಾಗಿ ನಮಗೆ ಕಾರ್ಯ ಕಾರ್ಯ ಅಧ್ಯಕ್ಷರಾಗಿ ಇವತ್ತು ಆ ಕಾರ್ಯವನ್ನು ನಿರ್ವಹಿಸುವಂಥ ಶಕ್ತಿ ಎಲ್ಲರಿಗೂ ಕೊಡಲಿ ಅಂತೇಳಿ ಈ ಪರಮಾತ್ಮನಲ್ಲಿ ಬೇಡ್ಕೊಂಡು, ಲಕ್ಷ್ಮೀ ದೇವಿಯರ ಆಶೀರ್ವಾದ ಮತ್ತು ಎಲ್ಲ ಆಶೀರ್ವಾದನ ಅವ್ರ ಮೇಲೆ ಇರಲಿ ಅಂತೇಳಿ ಇವತ್ತು ನಮ್ಮ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ ಎಲ್ಲ ಕಾರ್ಯಕರ್ತರಿಗೂ ಮತ್ತು ಬ್ಯಾಂಕಿನ ಸಿಬ್ಬಂದಿ ವರ್ಗ, ಸಹಕಾರ ಸಚಿವರುಗಳಿಗೆ ಇವತ್ತು ಎಲ್ಲ ನಮ್ಮ ಹರಿಹರ ವತಿಯಿಂದ ಭಾಳ ವಿಜೃಂಭಣೆಯಿಂದ ಇವತ್ತು ನಾವು ಸಹಕಾರ ನೀಡಿದ್ದೇವೆ. ಅವರು ಸಹ ಇದಕ್ಕೆ ಭಾಗಿಯಾಗಬೇಕಾಯಿತು, ಕಾರಣಾಂತರದಿಂದ ಬಂದಿಲ್ಲ. ಅವರಿಗೆ ನಾವು ಇಲ್ಲಿಂದಲೇ ನಮಸ್ಕಾರವನ್ನು ತಿಳಿಸ್ತಾ ಇದ್ದೇವೆ. ಇಲ್ಲಿಂದ ನಮಸ್ಕಾರ.
ಆದಂಥ ಕೆ ಎನ್ ರಾಜಣ್ಣ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಹರಿಹರೇಶ್ವರ ಬ್ಯಾಂಕಿನ ವತಿಯಿಂದ ಶುಭವನ್ನು ಕೋರುತ್ತಿದ್ದೇವೆ.
ಹುಟ್ಟುಹಬ್ಬ ಶುಭಾಶಯ ಕೋರುತ್ತಾ ಶ್ರೀ ಹರೇಶ್ವರ ದೇವಸ್ಥಾನದಲ್ಲಿ ಅಭಿಷೇಕ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಹಾಗೂ ಇದು ಇಲ್ಲಿ ಬಂದತಕ್ಕ ಎಲ್ಲ ಸೊಸೈಟಿ ಆಫ್ ಬ್ಯಾಂಕ್ ಅವರಿಗೆ ಧನ್ಯವಾದ ಕೋರುತ್ತಾ ಅಭಿನಂದಿಸು ಅಭಿನಂದಿಸುತ್ತೇನೆ. ಧನ್ಯವಾದ.
ಕರ್ನಾಟಕ ರಾಜ್ಯದ ಸಹಕಾರ ಸಚಿವರು ಹಾಗೂ ತುಮಕೂರು
ಮಧುಗಿರಿ.
ತುಮಕೂರು ಜಿಲ್ಲೆ ಮಧುಗಿರಿ ಕ್ಷೇತ್ರದ ಶಾಸಕರೂ ಆದ ಕೆ ಎನ್ ರಾಜಣ್ಣನವರ ಎಪ್ಪತ್ತೈದನೇ ಹುಟ್ಟುಹಬ್ಬದ ಶುಭಾಶಯ ಕೋರುತ್ತೇನೆ. ಮೊದಲನೇದಾಗಿ ಅವರ ಒಂದು ಹುಟ್ಟುಹಬ್ಬದ ಪ್ರಯುಕ್ತ ಹರಿಹರದ ಹರಿಹರೇಶ್ವರ ಅರ್ಬನ್ ಬ್ಯಾಂಕಿನ ವತಿಯಿಂದ ಹರಿಹರೇಶ್ವರ ದೇವಸ್ಥಾನದಲ್ಲಿ ಅಭಿಷೇಕವನ್ನು ಮಾಡಿಸಲಾಗಿ ಅವರ ಮುಂದಿನ ವೃತ್ತಿ ಜೀವನ ಮತ್ತು ಆರೋಗ್ಯ ಸುಖಕರವಾಗಿರಲಿ ಮತ್ತು ಇನ್ನೂ ಉನ್ನತ ಮಟ್ಟಕ್ಕೆ ಏರಲಿ ಅನ್ನೋ ಅಭಿಪ್ರಾಯದೊಂದಿಗೆ ಇವತ್ತಿನ ಈ ಒಂದು ಪೂಜಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಇದಕ್ಕೆಲ್ಲರೂ ಸಾಥು ಹರಿಹರೇಶ್ವರ ಅರ್ಬನ್ ಬ್ಯಾಂಕಿನ ಪದಾಧಿಕಾರಿಗಳು ಹಾಗೂ ಸಿಬ್ಬಂದಿ ವರ್ಗದವರು ಸಾಥ್ ಕೊಟ್ಟು ಅವರಿಗೆ ಶ್ರೇಯಸ್ಸನ್ನು ಬಯಸಿರುತ್ತಾರೆ. ನಾಗರಾಜ್ ಕುರುವತ್ತಿ, ಹರಿಹರೇಶ್ವರ ಅರ್ಬನ್ ಬ್ಯಾಂಕಿನ ನಿರ್ದೇಶಕರು.
ಬರ್ರ ಬರ್ರ ಅಲ್ಲಿ ಅಲ್ಲಿ ಡಬ್ಬಿನ.